ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆಫ್ಟರ್ ಅ ಲಾಂಗ್ ಟೈಮ್ ನಾನು ಡೈಲಿ ವ್ಲಾಗಲ್ಲಿ ಪೂಜೆ ಮಾಡೋ ವ್ಲಾಗ್ನ ಕೂಡ ತೋರಿಸ್ತಾ ಇರೋದು. ಏನಿಲ್ಲ, ಇವತ್ತು ವಾರ ಆಗಿದ್ದರಿಂದ ಮನೇಲಿ ಮೊದಲು ಪೂಜೆನ ಮಾಡಿ, ಅಂದರೆ ಮನೆ ಕ್ಲೀನ್ ಮಾಡಿ ಪೂಜೆನ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ. ಸೊ ಇವತ್ತು ಹೊರಗಡೆ ದೇವಸ್ಥಾನಕ್ಕೆ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡ್ವಿ, ಎಲ್ಲಿ ಅಂತ ಡಿಸೈಡ್ ಮಾಡಿಲ್ಲ. ನಾನು ರೆಡಿಯೆಲ್ಲ ಆಗಿದ್ದೆ, ಇನ್ನು ಹೇರ್ ಕೋಮ್ ಮಾಡಿರಲಿಲ್ಲ, ರೆಡಿ ಆಗಿದ್ದೆ. ಇನ್ನು ಪೂಜೆ ಮಾಡಿಬಿಡೋಣ ಮೊದಲು ಅಂತ ಅಂದ್ಬಿಟ್ಟು ಪ್ರೀತಿಯಿಂದ, ಅಂದರೆ ವಾರಗಳೆಲ್ಲ ಬಂತು ಅಂತಂದರೆ ನನಗೆ ದೇವ್ರ ಪೂಜೆ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಹೇಗೆ ದೇವ್ರಿಗೆ ಅಲಂಕಾರ ಮಾಡಬೇಕಂತ ಅನಿಸುತ್ತೋ ಹಾಗೆ ಮಾಡೋದು, ಸಿಂಪಲ್ಲಾಗಿ, ತುಂಬ ಆಡಂಬರವಾಗಿ ಏನೂ ಮಾಡೋದಿಲ್ಲ. ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಅಚ್ಚುಕಟ್ಟಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ನನಗೆ ದೇವರಿಗೆ ಈ ಥರ ಸೇವಂತಿಗೆ ಹೂವು ಮತ್ತು ಗುಲಾಬಿ ಹೂವನ್ನ ರೆಡಿ ಮಾಡೋದಕ್ಕೆ ಇಷ್ಟ. ಹಾಗೆ ಸೇವಂತಿಗೆ ಹೂವಿಗೆ ಅರಿಶಿನ ಕುಂಕುಮ ಇಡೋದು ನನಗೆ ರೂಢಿ. ಅರ್ಜೆಂಟ್ ಅರ್ಜೆಂಟಲ್ಲಿದ್ದರೆ ಮಾಡೋಕ್ಕೋಗಲ್ಲ. ನಾನೇನಾದರೂ ತುಂಬ ಫ್ರೀ ಆಗಿದ್ದೀನಿ ಅಂತ ಅಂದರೆ, ಎಲ್ಲಾದರೂ ಅರ್ಜೆಂಟಾಗಿ ಹೋಗಬೇಕು ಅಂದರೆ ನಾನು ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ಯಾಕಂದರೆ ಟೈಮ್ ಬೇಕು, ತುಂಬ ಪ್ರೀತಿಯಿಂದ ತುಂಬ ಭಕ್ತಿಯಿಂದ ಮಾಡಬೇಕಲ್ವ ದೇವ್ರ ಪೂಜೆನ. ಸೊ ನನಗೆ ಟೈಮ್ ಯಾವಾಗ ಫ್ರೀ ಆಗಿದ್ಬಿಡ್ತೀನೋ ಆವಾಗಂತೂ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಟೈಮ್ ತಗೊಬಿಡ್ತೀನಿ. ಈ ಥರ ಎಲ್ಲ ದೇವರಿಗೆ ಅಲಂಕಾರ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡೋದಕ್ಕೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಸೊ ಇವತ್ತು ಕೂಡ ಅಷ್ಟೇ ನಾನು ಪೂಜೆ ಮಾಡ್ತಾಯಿದ್ದೆ. ಮಮ್ಮಿ ವಿಡಿಯೋ ಮಾಡ್ಕೊಡ್ತೀನಿ ಅಂತ ಅಂದರು ಅಲ್ವಾ, ಹಾಗಾಗಿ ಸರಿ ನೀವು ಮಾಡಿ ನಾನು ಪೂಜೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಪೂಜೆ ಮಾಡ್ತಾ ಇದ್ದೀನಿ. ಸೊ ಬುಜ್ಜಿಗೂ ಸ್ವಲ್ಪ ಹೆಲ್ತು ಸರಿ ಇರಲಿಲ್ಲ, ಕೋಲ್ಡ್ ಆಗಿಬಿಟ್ಟಿತ್ತು ಅವನಿಗೆ, ಹಾಗೆ ಲೈಟಾಗಿ ಫೀವರ್ ಕೂಡ ಇದೆ. ಈಗ ಸ್ವಲ್ಪ ವೆದರೆಲ್ಲ ಚೇಂಜ್ ಆಯಿತು ಅಲ್ವಾ, ಅವನು ಕೂಡ ಸ್ವಲ್ಪ ಡಲ್ಲಾಗ್ಬಿಟ್ಟಿದ್ದಾನೆ. ಹಾಸ್ಪಿಟಲ್ಗೆಲ್ಲ ತೋರಿಸಿ ಅವ್ರು ಪ್ರಿಸ್ಕ್ರಿಪ್ಷನ್ ಎಲ್ಲ ಕೊಟ್ಟಿದ್ದಾರೆ, ಬಟ್ ನೋಡಬೇಕು, ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡಿ ಇದು ಸರಿ ಹೋಗಲಿಲ್ಲ ಅಂತಂದರೆ ಒನ್ ಡೇ ಬಿಟ್ಟು ಅಂತ ಹೇಳಿದ್ದಾರೆ. ಮಕ್ಕಳು ಹುಷಾರು ತಪ್ಪಿದ್ರು ಅಂತಂದರೆ ಒಂಥರ ಏನೋ ಮನೆಯೇ ಖಾಲಿ ಖಾಲಿ ಸಪ್ಪೆ ಸಪ್ಪೆ ಥರ ಅನ್ನಿಸ್ತಾ ಇರುತ್ತೆ. ಬುಜ್ಜಿ ಅಂತೂ ಸ್ಕೂಲ್ಗೆ ಹೋಗಬೇಕು ಸ್ಕೂಲ್ಗೆ ಹೋಗಬೇಕು ಅಂತ ಹಠ ಹಿಡೀತಾ ಇದ್ದ. ಸೊ ಅವನಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ, ಇವತ್ತು ವಾರ ಬೇರೆ ಆಗಿದೆ, ಆ್ಯಂಡ್ ಸ್ವಲ್ಪ ಹೊರಗಡೆ ಹೋಗಿ ಬಂದರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ ಅಂತ ಅಂದ್ಬಿಟ್ಟು ಈಗ ನಾನು ಪೂಜೆ ಮಾಡ್ತಾಯಿದ್ದೆ. ಸೊ ಈ ಥರ ನಮ್ಮ ದೇವರ ಮನೆ, ನಮ್ಮ ಪುಟ್ಟಾಣಿ ದೇವರ ಮನೆನ ಈ ಥರ ನಾನು ಯಾವಾಗಲೂ ಈ ಥರ ಸಿಂಪಲ್ಲಾಗೇನೆ ರೆಡಿ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ಗುರುವಾರ ಕೂಡ ಮಾಡ್ತೀನಿ ಅಂತ ನಿಮಗೆ ಹೇಳಿದ್ದೆ. ಅಂದರೆ ಗುರುವಾರ ಮಾಡ್ತೀನಿ ನಾನು. ದೇವ್ರ ಮನೆನ ನೀಟಾಗಿ ಹಾಗೆ ರೆಡಿ ಮಾಡಿ ಪೂಜೆ ಮಾಡಿ ಮನೇಲಿ ಏನಾದರೂ ಸ್ವೀಟು ಈ ಥರ ಮಾಡ್ತೀನಿ. ಮಂತ್ರಾಲಯದಿಂದ ನನ್ನ ತಮ್ಮ ತಂದಿದ್ದು ರಾಘವೇಂದ್ರ ಸ್ವಾಮಿ ಫೋಟೋ ಏನಿದೆ ಅಲ್ವಾ, ಅದನ್ನು ಮೊದಲು ಒಂದು ಫೋಟೋ ಇತ್ತು, ಅದನ್ನು ಮಮ್ಮಿ ಅಲ್ಲಿ ಮೊಳೆಗೆ ಹಾಕಿದ್ದಾರೆ. ನಾನು ನೋಡೇ ಇಲ್ಲ.
ಆಮೇಲೆ ಹೇಳಿದ್ರು ಮೊಳೆ ಹಾಕಿದ್ದೀನಿ ನೋಡು ರಾಘವೇಂದ್ರ ಸ್ವಾಮಿ ಫೋಟೋನ ಅಂತ. ನಾನು ನೋಡಿರಲಿಲ್ಲ ಮೇಲಕ್ಕೆ, ಹಾಗೆ ಹೂವನೂ ಕೂಡ ಇಟ್ಟಿರಲಿಲ್ಲ. ಸೊ ಹೂವನ ತಂದು ಇಟ್ಟು ಅರ್ಶಿನ ಕುಂಕುಮನ ಇಟ್ಟು ಮತ್ತೆ ಪೂಜೆ ಮಾಡ್ತೀನಿ ನಾನು. ಏನೋ ಒಂಥರ ನಂಬಿಕೆ, ಅಂದರೆ ನಾವು ನಂಬಿದ್ರೆ ಎಲ್ಲನೂ ಆಗುತ್ತೆ, ನಂಬಲಿಲ್ಲ ಅಂದರೆ ಏನೂ ಆಗಲ್ಲ. ಅದು ಒಂಥರ ನಮ್ಮ ಶಕ್ತಿ, ನಾವು ಆಗುತ್ತೆ ಅನ್ನೋ ಒಂದು ಬಿಲೀವ್, ಸ್ಟ್ರಾಂಗಾಗಿ ಬಿಲೀವ್ ಮಾಡಿರ್ತೀವಿ. ಖಂಡಿತವಾಗ್ಲೂ ನಾನು ಕೂಡ ತುಂಬಾ ನಂಬ್ತೀನಿ. ಈ ವಿಷಯದಲ್ಲಿ ನನಗೆ ಮೋಸ ಆಗಿಲ್ಲ. ನಾನು ನಂಬಿರೋ ದೇವರು ಯಾವತ್ತೂ ಕೈ ಬಿಡಲ್ಲ ಅಂತ ಸ್ಟ್ರಾಂಗಾಗಿ ನಾನು ಯಾವಾಗಲೂ ಅನ್ಕೋತಾ ಇರ್ತೀನಿ. ಅಷ್ಟೇ ಭಕ್ತಿಯಿಂದ ಕೂಡ ನಾನು ಪೂಜೆನ ಮಾಡ್ತೀನಿ. ಸೊ ಗುರುವಾರ ನಾನು ಕಂಪ್ಲೀಟಾಗಿ ನಾನ್ ವೆಜ್ ಎಲ್ಲ ತಿನ್ನೋದು ಬಿಟ್ಟಿದ್ದೀನಿ. ನಾನು ಯಾರಿಗೂ ತಿನ್ನಬೇಡಿ ಅಂತ ಹೇಳಲ್ಲ, ಅದು ನಿಮಗೆ ಬಿಟ್ಟಿದ್ದು, ನಿಮ್ಮಿಷ್ಟ. ಬಟ್ ನಾನು ಮನಸ್ಸಿಗೆ ಏನೋ ಒಂದು ವಿಷಯದಲ್ಲಿ ನೆನೆಸ್ಕೊಂಡು ಇವತ್ತು ಆದರೆ ನಾನು ರಾಯರ್ ರಾಯರ್ನ ಹೆಸ್ರು ಹೇಳಿ ನಾನು ಈ ಕೆಲಸನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ನಾನು ಕಂಪ್ಲೀಟಾಗಿ ಬಿಟ್ಬಿಟ್ಟು ಪೂಜೆ ಮಾಡ್ತೀನಂತ ಅಂದ್ಕೊಂಡಿದ್ದೆ.
ಸೊ ಫ್ರೆಂಡ್ಸ್, ಇವತ್ತು ಸೋಮವಾರ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆ ಆಯಿತು, ಕೆಲಸ ಎಲ್ಲ ಮುಗೀತು. ಸ್ವಲ್ಪ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ, ತುಂಬ ದಿನನೇ ಆಯಿತು ಅಲ್ವಾ ಸುನಿಲ್ ಇದ್ದಾಗ ಹೋಗಿದ್ದು ಅಂತ ಅಂದ್ಬಿಟ್ಟು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಏನು ಅಂತ ಕಂಪ್ಲೀಟ್ ವಿಡಿಯೋನ ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ವಾಟರ್ ಬಾಟಲ್ ಅಂತೂ ಯಾವಾಗಲೂ ಕ್ಯಾರಿ ಮಾಡ್ತೀನಿ, ಬುಜ್ಜಿಗಾಗಿರ್ಬೋದು ಮಮ್ಮಿಗಾಗಿರ್ಬೋದು. ಯಾಕಂದರೆ ಅಡ್ಜಸ್ಟ್ ಆಗಲ್ಲ ಅಂತ ವಾಟರು ಬೇರೆ ಎಲ್ಲ. ಹಾಂ ಬಂದೆ ಮಮ್ಮಿ. ಮತ್ತು ಬುಜ್ಜಿಗೆ ಕೋಲ್ಡ್ ಆಗಿಬಿಟ್ಟಿದೆ ಅಲ್ವಾ, ಸೊ ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು. ಬುಜ್ಜಿ ಮತ್ತು ಮಮ್ಮಿ ಇಬ್ಬರು ರೆಡಿ ಆಗಿದ್ದಾರೆ. ಹಾಯ್ ಬುಜ್ಜಿ.
ಸೊ ಇವಾಗ ನಾನು ಅಜ್ಜಯ್ಯ ಅವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾವಾಗಲೂ ಬರ್ತಾ ಇರ್ತೀವಿ, ಮಿಸ್ ಮಾಡಲ್ಲ. ಮಿಸ್ ಆದರೆ ತಿಂಗ್ಳಿಗೆ ಒನ್ ಟೈಮ್ ಆದರೂ ಬರೋದಕ್ಕೆ ಟ್ರೈ ಮಾಡ್ತೀವಿ. ಕೊರಗಜ್ಜ ಅವರ ದೇವಸ್ಥಾನ ನಮಗೆ ನಿಯರ್ ಇದೆ. ಸೊ ತುಂಬ ಜನ ಕೇಳ್ತಿರ್ತೀರ, ಏನು ಯಾವಾಗಲೂ ಹೋಗ್ತಿರ್ತೀರಲ್ಲ ಯಾವಾಗಲೂ ಹೋಗ್ತಿರ್ತೀರಲ್ಲ ಅಂತ. ನಾನು ಅಂದ್ಕೊಂಡಿದ್ದು ಆಲ್ಮೋಸ್ಟ್ ಎಲ್ಲ ಆಗಿದೆ. ಅಂದರೆ ಕೊರಗಜ್ಜ ಅವರಿಗೆ ಅವರ ದೇವಸ್ಥಾನಕ್ಕೆ ಹೋಗಿ ಒಂದು ಸಲ ಬೇಡ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಮನೆಯಲ್ಲೇ ಇದ್ದು ಬೇಡ್ಕೊಳ್ಳಿ, ನೀವು ಅಲ್ಲೇ ಹೋಗಬೇಕು ಅಂತ ಏನಿಲ್ಲ. ನೀವು ಬೇಡ್ಕೊಂಡಿದ್ದು ನೆರವೇರಿದ ಮೇಲೆ ಒಂದು ಸತಿ ಬಂದು ಅಜ್ಜ ಅವ್ರಿಗೆ ಇಷ್ಟವಾಗಿರುವಂಥ ಚಕ್ಲಿ ಆಗಿರ್ಬೋದು, ಎಲೆ ಅಡಿಕೆ ಬೀಡ ಇದನ್ನೆಲ್ಲ ಕೊಡ್ತೀನಿ ಅಂತ ಹರಕೆ ಮಾಡಿಕೊಂಡ್ರೆ ಸಾಕು. ಎಷ್ಟು ಬೇಗ ನೆರವೇರುತ್ತೆ ಅಂತ ನಮಗೆ ಗೊತ್ತು ಗೊತ್ತಾಗಲ್ಲ, ಅಷ್ಟು ಬೇಗ ನೆರವೇರ್ಬಿಡುತ್ತೆ. ಸೊ ನಾನು ಅಂದ್ಕೊಂಡಿದ್ದನ್ನೆಲ್ಲ ಕೊರಗಜ್ಜ ಅವರು ನೆರವೇರಿಸಿದ್ದಾರೆ ನಮ್ಮ ಅಜ್ಜ. ಟೈಮ್ ಆದ್ರೂ ಅಷ್ಟೇ ಇದಾಗಿ, ಅಂದರೆ ಸ್ಟ್ರಾಂಗಾಗಿ ಬಿಲೀವ್ ಮಾಡಿದ್ದೀನಿ ನಾನು. ಸೊ ಆಗುತ್ತೆ, ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಎಷ್ಟೋ ಕಷ್ಟದ ಟೈಮಲ್ಲಿ ನಾನು ಅಜ್ಜನ ನೆನೆಸ್ಕೊಂಡಿದ್ದೀನಿ. ಸೊ ನಾನು ಬರ್ತೀನಿ, ಇಷ್ಟ ಆಗಿರೋದನ್ನ ತಂದು ನನ್ನ ಕೈಲಾದದನ್ನ ಕೊಡ್ತೀನಿ ಅಂತ ಕೇಳ್ಕೊಂಡಿದ್ದೀನಿ. ಸೊ ಹಂಗಾಗಿ ಹೋಗ್ತಾ ಇರ್ತೀವಿ. ಯಾವಾಗಲೂ ಕಷ್ಟ ಇದ್ದಾಗಲೇ ಕೇಳ್ಕೊಂಡಿದ್ದು ಹೋಗಬೇಕು, ಇಲ್ಲ ಹರಕೆ ತೀರ್ಸೋಕ್ಕೆ ಹೋಗ್ತೀವಿ ಅಂತಲ್ಲ. ಟೈಮ್ ಸಿಕ್ತಾಗೆಲ್ಲ ಹೋಗ್ತೀವಿ ದೇವಸ್ಥಾನಕ್ಕೆ, ಇಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂದಾಗೆಲ್ಲ ಹೋಗ್ತೀವಿ.
ಹಾಗೆ ಇಲ್ಲಿ ದೈವ ಗುಳಿಕರಾಜ ದೇವಸ್ಥಾನಕ್ಕೂ ಬಂದಿದ್ದೀವಿ. ಸೇಮ್ ಕೊರಗಜ್ಜ ಅವರ ದೇವಸ್ಥಾನಕ್ಕೆ ಬಂದ್ವಿ ಅಂತಂದರೆ ಇಲ್ಲಿಗೂ ಬಂದು ಅಲ್ಲಿ ಚಕ್ಲಿ ಎಲ್ಲ ಪೂಜೆ ಮಾಡಿಸ್ತೀವಿ. ಇಲ್ಲಿ ಹಣ್ಣುಕಾಯಿ ಪೂಜೆ.
ಸೊ ಮನೆಗೆ ಬಂದು ಊಟ ಎಲ್ಲ ಮಾಡಿದ್ದಾಯಿತು. ಇವಾಗ ಬುಜ್ಜಿನ ಮಲಗಿಸಿದ್ದೀನಿ. ಒಂದು ಬ್ಯಾಗ್ ಬ್ಯಾಗ್ ಅಂತೀನಿ, ಬುಕ್ಸ್ ಎಲ್ಲ ರ್ಯಾಪರ್ ಹಾಕಬೇಕು ಬುಕ್ಸ್ಗೆ. ಸೊ ರ್ಯಾಪರ್ಸು ಲೇಬಲ್ ಎಲ್ಲ ತೊಗೊಂಡು ಬರ್ಬೇಕು ಇವಾಗ ಹೋಗಿ. ಸೊ ಬನ್ನಿ ಹೋಗಿ ತೊಗೊಂಡು ಬರೋಣ. ನಾನು ಇಲ್ಲಿ ನಮ್ಮ ಏರಿಯಾದಲ್ಲೆಲ್ಲೂ ಸ್ಟೇಷನರಿನೇ ನೋಡಿಲ್ಲ ನಾನು. ಸೊ ಹುಡ್ಕೊಂಡು ಹೋಗ್ಬೇಕು ಇವಾಗ ಸ್ಟೇಷನರಿ ಎಲ್ಲಿದೆ ಅಂದ್ಕೊಂಡು. ಯಪ್ಪ, ಹ್ಞೂ ಗಾಳಿ ಬಂದು ಬಟ್ಟೆ ಎಲ್ಲ ಬಿದ್ದೋಗಿದೆ. ಸೊ ಮನೆಗೆ ಬಂದೆ, ರ್ಯಾಪರ್ ಸಿಕ್ತು, ಮತ್ತು ಸ್ಟೆಬ್ಲರ್ ಪಿನ್ ತೊಗೊಂಡು ಬಂದೆ, ಲೇಬಲ್ ಸಿಗಲಿಲ್ಲ. ನಾನು ಮನೆಗೆ ಬಂದಿದ್ದಕ್ಕೂ ಮಳೆ ಸುಯ್ ಅಂತ ಬಂದಿದ್ದಕ್ಕೂ ಒಂದೇ ಆಯಿತು. ಸೌಂಡ್ ಕೇಳಿಸ್ತಿದ್ಯಾ? ಜೋರು ಮಳೆ ಅಂತ ಏನಲ್ಲ, ಬಟ್ ಸುಯ್ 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 ಅಂತ ಬಂದ್ಬಿಡ್ತು ನೋಡಿ. ನಮ್ಮ ಮನೆಯ ಗಾರ್ಡನ್, ಕೈ ತೋಟ ಅಂತ ಹೇಳ್ತೀವಲ್ಲ, ಪಾಲಕ್ಕು, ಮೆಂತೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈ ಕಡೆ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಹೂವು ಏನೇನೋ ಹಾಕಿದ್ದಾರೆ ಓನರ್ ಅಂಕಲ್. ಬಟ್ಟೆ ಎಲ್ಲ ಒದೆ ಆಗುತ್ತೆ ಅಂದ್ಬಿಟ್ಟು ಈ ಕಡೆಗೆ ಶಿಫ್ಟ್ ಮಾಡಿಬಿಟ್ಟೆ. ಇವಾಗ ಒಂದಷ್ಟು ಒಣಗಿರೋ ಬಟ್ಟೆ ಎಲ್ಲ ಹಾಕಿದ್ದೀನಿ, ಮಡಚ್ಬೇಕು. ಇಲ್ಲಿ ಬುಜ್ಜಿ ಬುಕ್ಸ್ಗೆ ರ್ಯಾಪರ್ನ ಹಾಕಬೇಕು. ಇವಾಗ ಅದೇ ಕೆಲಸ. ಟೈಮ್ ಬಂದು ನಾಲ್ಕು ಕಾಲಾಗಿದೆ. ನೋಡೋಣ ಎಷ್ಟು ಗಂಟೆಲಿ ಮುಗಿಯುತ್ತೆ. ಅವ್ನು ಹೇಳೋಷ್ಟರಲ್ಲಿ ಮುಗಿಸ್ಬಿಟ್ಟು ಅವ್ನು ನೂಡಲ್ಸ್ ಬೇಕು ನೂಡಲ್ಸ್ ಬೇಕು ಅಂತ ಇದ್ದ ಬುಜ್ಜಿ, ಮಾಡಿಕೊಡ್ಬೇಕು.
ಇವಾಗ ಒನ್ ಅವರಿಂದ ಹಾಕ್ತಾ ಇದ್ದೀನಿ, ಲೇಬಲ್ ಹಾಕ್ತಾ ಇದ್ದೀನಿ, ರ್ಯಾಪರೆಲ್ಲ ಹಾಕ್ತಾ ಇದ್ದೀನಿ, ಇನ್ನೂ ಮುಗ್ದೇ ಇಲ್ಲ. ನೋಡೋಣ.
ಇವಾಗ ಬುಜ್ಜಿಗೆ ರ್ಯಾಪರ್ ಎಲ್ಲ ತಂದಿದ್ದೀನಿ, ಹಾಕ್ಬೇಕು ಸ್ವಲ್ಪ ಬುಕ್ಸ್ಗೆ. ಸೊಪ್ಪನ್ನ ಮಮ್ಮಿ ಇಲ್ಲಿ ಸೋರಿಸ್ತಾ ಇದ್ದಾರೆ. ಹೆಂಗಿದೆ ಮಮ್ಮಿ ಸೊಪ್ಪು?
ಸೊಪ್ಪಂತೂ ಸಖತ್ತಾಗಿದೆ, ಆದ್ರೂ ದುಡ್ಡು ಜಾಸ್ತಿ ಕೊಟ್ಬಿಟ್ಟಿದ್ಯಾ.
ಕಾಸ್ಟ್ಲಿ ಸೊಪ್ಪು. ಹ್ಞೂ ಅವ್ರು ಕೊಡ್ತಾ ಇರಲ್ಲ ಮಮ್ಮಿ.
ಹಾ, ಆರು ಕಟ್ ಸೊಪ್ಪಿಗೆ ನಲ್ವತ್ತು ರೂಪಾಯಿ ಕೊಟ್ಟಿದೀಯಲ್ಲ ನೀನು. ನೋಡೇ ಅವ್ರು ದುಡ್ಡು ರೈಟ್ ಹಾಕ್ತಾರಪ್ಪ.
ಏ
ಯಾವುದೋ ಬಂದಿದೆ.
ನಾನು ಕೇಳಿದ್ದು ಹತ್ತು ರೂಪಾಯಿಗೆ ಎರಡಲ್ಲ ಮೂರು ಕೊಡಿ ಅಂತ. ಅಲ್ಲೆಲ್ಲ ನಮ್ಮ ಕಡೆ ಎಲ್ಲ ಅಷ್ಟೇ ಕೊಡ್ತಾರೆ ಅಂತ.
ಓಹೋ, ಹ್ಮ್
ಅವರು ಈಗ ಹತ್ತು ರೂಪಾಯಿಗೆ ಎರಡು ಕೊಡ್ತಾ ಇರೋದೇ ಹೆಚ್ಚು ಅಂತ ಅಂದರು.
ಹತ್ತು ರೂಪಾಯಿ ಎಲ್ಲ ಎರಡು ಕೊಟ್ಟಿದ್ದಾರೆ ಗಡ್ಡನ ಮಗಳೇ.
ಒಂದು ಈಗ ಹತ್ತು ರೂಪಾಯಿಗೆ ಎಲ್ಲ ಎರಡು ಕೊಡ್ತಾ ಇದಾರೆ ಅಂತ ಅವ್ರು ನನ್ನೇ ಕೇಳಿದ್ದು ವಾಪಸ್ಸು.
ಒಂದು ಹ್ಮ್ ಅಲ್ಲ, ಇಲ್ಲಿ ನಲ್ವತ್ತು ರೂಪಾಯಿನ ಸೊಪ್ಪು ಎಂಟು ಕಂತೆ ಬರ್ಬೇಕಾಯ್ತು, ಇಲ್ಲಿ ಬಂದಿರೋದು ಆರು ಕಂತೆ.
ಹ್ಞೂ
ಮೂವತ್ತು ರೂಪಾಯಿನ ಸೊಪ್ಪು ನಲ್ವತ್ತು ರೂಪಾಯಿ ಕೊಟ್ಟಿದ್ದಾರೆ. ಆದ್ರೂ ಸೊಪ್ಪು ಮಾತ್ರ
ಹ್ಞೂ ಹೆಂಗಿದೆ
ಸಖತ್ತಾಗಿದೆ.
ಅದು? ಇರು ಮಗನೇ ಅಲ್ಲೇ.
ಅಪ್ರೂಪಕ್ಕೆ ನನ್ನ ಮಗಳು ಸೊಪ್ಪು ತರಕ್ಕೆ ಈಗ ಕಲ್ತ್ಕೊಂಡಿರೋದಪ್ಪ, ಬೈಸ್ಕೊಂಡು ಕೋಪ ಮಾಡ್ಕೊಂಡು.
ಕಿಲ್ಕಿರೆ ಒಂದೇ ಗೊತ್ತಿರೋದು ಮಮ್ಮಿ, ಅದು ಚಿಕ್ಕೆಲೆ ಕಿಲ್ಕಿರೆ ನೋಡೋದೇ ಫಸ್ಟು.
ಓ ಮೈ ಗಾಡ್.
ಕಿಲ್ಕಿರೆ ಅಂತ ಎಲ್ಲಾನು ಕಿಲ್ಕಿರೆ ಅಂತ ನನಗೆ ಗೊತ್ತಾಗಲ್ಲ. ಇದು ಕಿಲ್ಕಿರೆ ಬೇರೆ ಸೊಪ್ಪೊಳಗೆ ಮಿಕ್ಸ್ ಆಗಿದ್ರೆ ಇದು ಕಿಲ್ಕಿರೆ ಅಂತ ಎತ್ತಲ್ಲ.
ಹ್ಮ್
ಕಿಲ್ಕಿರೆನಾ ಅಂತ ಕೇಳ್ಬಿಟ್ಟು ಎಲೆ ನೋಡ್ತೀನಿ ಅಷ್ಟೇ.
ಹ್ಮ್ ಒಂದ್ಸರಿ ಬೈದ್ಬಿಟ್ಟಿದೆ ನಾನು ಮೈಸೂರು ಬಂದ್ಮೇಲೆ ಶೈಲಿಗೆ.
ಓ, ಇದೇ ಮನೇಲಿ.
ನೀನ್ ಇದೇ ಮನೇಲಿ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಬೈದಿದೆ, ಎಷ್ಟೇ ಬಿಟ್ಟಿದೆ ಸೊಪ್ಪನ್ನ. ಯಾಕೆ ಅಂದ್ರೆ ಇವಳಿಗೆ ಇನ್ನ ಸೊಪ್ಪು ತಗೊಳಕ್ ಬರ್ತಿಲ್ಲ ಅನ್ನೋ ಬೇಜಾರ್ಗೆ.
ಈಗ ತರದ್ ಕಲ್ತು ಬಿಟ್ಟಿದ್ದಾಳೆ. ಅನ್ನ ಕರೆದು ಬನ್ನಿ ಮಮ್ಮಿ ಸೊಪ್ಪು ತರೋಣ ಅಂತ.
ಹ್ಞೂ.
ತರಂಗೆ ಅಂತ ಕಳಿಸ್ತಾ ತಂದಳ ಚೆನ್ನಾಗಿ.
ಏನು ಕಾಳು ಹಾಕಿ ಮಾಡೋದು ಮಮ್ಮಿ? ಉಪ್ಪು ಸಾಂಬಾರು.
ಸಾಂಬಾರು ಪಲ್ಯ ಮಾಡ್ತೀಯಲ್ವಾ?
ಹ್ಞೂ.
ಸ್ವಲ್ಪ ಅಲಸಂದೆ ಕಾಳು, ಸ್ವಲ್ಪ ಹುರುಳಿಕಾಳು ಎರಡನ್ನೂ ಹಾಕಿ ಪಲ್ಯ ಮಾಡು ಸೂಪರಾಗಿ.
ಹ್ಞೂ. ಓಕೆ.
ಈಗ ಒಂದು ಟೈಮ್ ಅಂತೂ ತೀರಲ್ಲ, ಮಧ್ಯಾಹ್ನಕ್ಕೂ ಆಗುತ್ತೆ.
ಹ್ಞೂ.
ನಾನು ಹೇಳ್ದಂಗೆ ಎತ್ತಿಡು.
ನಾಳೆ. ಓಕೆ, ಬನ್ನಿ ಹೋಗೋಣ
ಎಲ್ಲಿಗೆ?
ಅಡುಗೆ ಮನೆಗೆ. ನಮ್ಮ ಮನೆ ಫ್ರಿಡ್ಜ್ ತೋರಿಸಿ ತೋರಿಸಿ ಬೇಜಾರಾಗುತ್ತಲ್ವ ನಿಮಗೆ? ನೋಡಿ, ನಮ್ಮ ಮನೆ ಫ್ರಿಡ್ಜ್ ತೋರಿಸ್ತಾ ಇದ್ದೀನಿ.
ಹಾಂ,
ಕಾಳುಗಳಿಂದ ತುಂಬಿದೆ, ಸಾಮಾನಿಂದ ತುಂಬಿದೆ. ಬಟರ್ ಇಟ್ಟಿದ್ದೀನಿ ನೋಡಿ, Milky Mist, Milky Mist butter.
ಬಟ್ಟರ ಮತ್ತೆಲ್ಲಿ ತಂದೆ?
ಏ ಅವತ್ತೇ ತಂದಿದ್ನಲ್ಲ ಬುಜ್ಜಿಗೆ ಬ್ರೆಡ್ ಟೋಸ್ಟ್ ಮಾಡೋದಕ್ಕೆ.
ಆ್ಯಂಡ್ ಇಲ್ಲಿ ನಾವು ಸೊಪ್ಪೆಲ್ಲ ಬಿಡಿಸ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ನಮ್ಮ ಡ್ಯಾಡಿ ಟೀನ ಇಡ್ತಾಯಿದ್ರು. ಏನಿಲ್ಲ, ಟೀ ಎಲ್ಲ ಇಟ್ಕೋತಾರೆ ನಮ್ಮ ಡ್ಯಾಡಿ, ಸ್ವಲ್ಪ ನಾವು ಇಡೋದು ಲೇಟ್ ಆಯಿತು ಅಂತ ಅಂದರೆ. ಸೊ ನಮ್ಮ ಡ್ಯಾಡಿನೂ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ. ಅದನ್ನೇ ವೀಡಿಯೋ ಕ್ಲಿಪ್ನ ತಗೋತಾ ಇದ್ದೆ. ಇವತ್ತಿನ ವ್ಲಾಗ್ ಇಷ್ಟೇ. ಅಡುಗೆ ಮಾಡಬೇಕು, ಅದನ್ನೆಲ್ಲ ಶೂಟ್ ಮಾಡೋಕ್ಕಾಗಲ್ಲ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. Take care, bye bye.